ಇದಕ್ಕೆ ಹಾಕ್ತಾರ ಅವ್ರಿಗೆ.
ನಮಸ್ಕಾರ ರೀ ಗೌಡ್ರ. ಏ ಮಾಡತ್ತೀರಿ ಈಗ? ಈಗ ಮಾಡತ್ತಿ ನೋಡ್ರಿ, ಮತ್ತೆ ತೋರ್ಸ್ಬೇಡ್ರಿ. ನಮಸ್ಕಾರ.
ಹೇಳ್ರಿ. ಯಾರ್ರಿ ಅಣ್ಣಾರ? ಬಂದಿದ್ದೇನ್ರಿ, ಮನಿಗ್ ಸಲಕ್ ಬಂದೇನ್ರಿ ನಾನು. ಅಂಗಡ್ಯಾಗ ಕಾಣ್ರ ಅದಕ್ಕ ವೈನಿಯರು ಊರ್ಗ್ ಹೋಗ್ಯಾರ ಅಂತ ಹೇಳಿದ್ರು. ಕೇಳ್ರಿ ಬೇಕಾರೆ. ಹ್ಞೂ 101, 101.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ವಿಜಯ ಮಹಾಂತೇಶ್ವರ ದೀಪೋತ್ಸವದ ಮಂಗಲ ಕಾರ್ಯಕ್ರಮವು ಇದೇ ಡಿಸೆಂಬರ್ 2ನೇ ತಾರೀಕು ಸೋಮವಾರರಂದು ಶ್ರೀ ವಿಜಯ ಮಹಾಂತೇಶ್ವರ ಕತ್ತು ಗದ್ದಿಗೆಯಲ್ಲಿ ಜರುಗಲಿದೆ. ದಯವಿಟ್ಟು ಇಲ್ಕಲ್ಲಿನ ಹಾಗೂ ಸುತ್ತಮುತ್ತಲಿನ ಎಲ್ಲ ವಿಜಯ ಮಹಾಂತ ಶ್ರೀಗಳ ಭಕ್ತರು ಈ ವಿದ್ಯುತ್ ಮಂಗಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಶ್ರೀ ವಿಜಯ ಮಹಾಂತೇಶ್ವರ ದೀಪೋತ್ಸವ ಮಂಗಲ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮವಾಗಿ ಸರಿಯಾಗಿ 6:30 ಗಂಟೆಗೆ ಬಾಗಲಕೋಟೆಯ ಸುಗುಣ ದೇಶಪಾಂಡೆ ಈ ತಂಡದ ಮಕ್ಕಳಿಂದ ಒಂದು ನೃತ್ಯ ಪ್ರದರ್ಶನ ಕಾರ್ಯಕ್ರಮವನ್ನು ಕೂಡ ಇದೇ ಮಹಂತ ವೇದಿಕೆ ಮೇಲೆ ಏರ್ಪಡಿಸಿದ್ದೇವೆ. ದಯವಿಟ್ಟು ಎಲ್ಲ ಸದ್ಭಕ್ತರು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಶ್ರೀ ವಿಜಯ ಮಹಾಂತೇಶ್ವರ ಕಡತಗದ್ದೆಯಲ್ಲಿ ನಡೆಯುವ ವಿದ್ಯುತ್ ದೀಪೋತ್ಸವ ಮಂಗಲ ಕಾರ್ಯಕ್ರಮದ ಕಾರ್ಯಕ್ರಮಗಳನ್ನು ಯಶಸ್ವಿಬೇಕೆಂದು ನಾವು ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ಮಠದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ತಾವುಗಳು ನಮ್ಮ ಸ್ನೇಹಿತರು ಹಾಗೂ ವಿಜಯ ಮಹಾಂತೇಶ್ವರ ತರುಣ ಸಂಘದ ಸದಸ್ಯರಾದ ಶಂಕರ್ ಸಮಾಳದವರು ಯೂಟ್ಯೂಬ್ ಚಾನಲ್ ಅನ್ನು ತಾವು ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ಹೆಚ್ಚಿನ ಅಂಕವನ್ನು ನೀಡಬೇಕಾಗಿ ನಾನು ಈ ದೃಶ್ಯ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಶರಣ ಶರಣಾರ್ಥಿಗಳು.